ಫ್ರೆಂಡ್ಸ್, ಇವತ್ತು ಒಂದು ಅತಿ ಅದ್ಭುತವಾದ ಒಂದು ಗೊಜ್ಜು ರೆಸಿಪಿ ತಂದಿದ್ದೀನಿ. ಈ ಗೊಜ್ಜನ್ನು ಮಾಡಿಟ್ಕೊಂಡ್ರೆ ಸಾಕು ನಿಮಗೆ ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಪ್ಯಾಕ್ ಮಾಡೋಕ್ಕೆ, ಮತ್ತು ನೀವೆಲ್ಲಾದರೂ ಔಟಿಂಗ್ ಹೋದರೆ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ, ಪಟಾಪಟ್ ಅಂತ ಆಗೋಗುತ್ತೆ. ಬನ್ನಿ, ಅದು ಯಾವ ರೀತಿ ಮಾಡೋದು ಈ ಆಲ್ ಇನ್ ಒನ್ ಗೊಜ್ಜು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದೊಂದು ಗೊಜ್ಜಿಂದ ನೀವು ಪಲಾವು, ಬಿರಿಯಾನಿ, ಬಾತ್ಗಳು ಎಲ್ಲ ಮಾಡ್ಕೊಳ್ಬೋದು. ಇದೊಂದು ಗೊಜ್ಜು, ಪೌಡ್ರಲ್ಲ ಗೊಜ್ಜು. So welcome to Hema Nagaraj Vlogs. ನಾನು ಹೇಮಾ. ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಅದೇನು ಅಂತ ನೋಡೋಣ.
ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಈ ಅದ್ಭುತವಾದ ಗೊಜ್ಜೊಂದು ಮಾಡಿಟ್ಕೊಂಡ್ರೆ ಪಲಾವು, ಬಿರಿಯಾನಿ, ಮಶ್ರೂಮ್ ಹಾಕ್ಬೋದು, ಸೋಯಾ ಚಂಕ್ಸ್ ಹಾಕ್ಬೋದು, ಬಟಾಣಿ ಹಾಕ್ಬೋದು, ಪನ್ನೀರ್ ಹಾಕ್ಬೋದು, ನಾನ್ ವೆಜ್ಗೂ ಮಾಡ್ಬೋದು. ಈ ಅದ್ಭುತವಾದ ಗೊಜ್ಜನ್ನ ನೀವು ಮಾಡಿಟ್ಕೊಳ್ಳಿ. ಇದರಲ್ಲಿ ಚಿಕನ್, ಮಟನ್ ಸಹ ನೀವು ಮಾಡ್ಕೊಳ್ಬೋದು. ಇದು ಆಲ್ ಇನ್ ಒನ್ ಗೊಜ್ಜು. ಸೊ ಬನ್ನಿ, ಇದು ಯಾವ ರೀತಿ ಮಾಡೋದು ಈ ಅದ್ಭುತವಾದ ಗೊಜ್ಜು ಅಂತ ನಾನು ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಮಿಕ್ಸಿ ಜಾರಲ್ಲಿ ಒಂದು ಕಟ್ಟಷ್ಟು ಫ್ರೆಶ್ಶಾಗಿರೋ ಪುದೀನಾನ ತೊಳೆದು ಹಾಕ್ಕೊಳ್ತಿದ್ದೀನಿ. ಅಷ್ಟೇ ಪ್ರಮಾಣದ ಕೊತ್ತಂಬರಿ ಸೊಪ್ಪು, ಸ್ಟಿಕ್ಸು ಅದೆಲ್ಲ ಬರುತ್ತಲ್ಲ, ಡೆಂಟಲ್ಸು ಇದ್ದರೆ ಇರಲಿ ಪುದೀನ, ಅದು ತುಂಬ ಚೆನ್ನಾಗಿರುತ್ತೆ. ಖಾರಕ್ಕೆ ಹಸಿಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ, ಶುಂಠಿ, ಓಕೆನಾ? 1 ಇಂಚು ಶುಂಠಿ ಆದರೆ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಮತ್ತು 1 ಚಮಚದಷ್ಟು ಸೋಂಪು, 1 ಚಮಚದಷ್ಟು ಕಾಳುಮೆಣಸು. ಕಾಳುಮೆಣಸು ಎಡಿಟ್ ಆಗೋಗಿದೆ ಫ್ರೆಂಡ್ಸ್. ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡಬೇಕು, ನೀರು ಹಾಕೋಂಗಿಲ್ಲ. ನೋಡಿ, ಗಟ್ಟಿ ಚಟ್ನಿ ಥರ ಇದು ರುಬ್ಬಿಟ್ಕೊಳ್ಬೇಕು. ಈ ಕಡೆ ಬಾಣಲಿಗೆ ಒಂದು 2 ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಜಾಗದಲ್ಲಿ ತುಪ್ಪ ಸಹ ಹಾಕ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಬೆಳಗ್ಗೆ ಹೊತ್ತು ಗಡಿಬಿಡಿ ಇರುತ್ತೆ, ಮಕ್ಕಳಿಗೆ ಪ್ಯಾಕ್ ಮಾಡಬೇಕು, ಗಂಡನ ಪ್ಯಾಕ್ ಮಾಡಬೇಕು, ನೀವು ಡಬ್ಬಿ ತೊಗೊಂಡೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹಿಂದಿನ ದಿನ ರಾತ್ರಿಯೇ ಇದನ್ನು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಇದು ಅದ್ಭುತವಾದ ಒಂದು ಐಡಿಯಾ ಅಂತಲೇ ಹೇಳ್ತೀನಿ. ಎಲ್ಲ ವರ್ಕಿಂಗ್ ವಿಮೆನ್ಸ್ಗೆ, ಬ್ಯಾಚುಲರ್ಸ್ಗೂ ಅಷ್ಟೇ, ಒಂದು ವಾರದಷ್ಟು ಈ ಗೊಜ್ಜನ್ನ ಚೆನ್ನಾಗಿ ಫ್ರೈ ಮಾಡಿ ಒಂದು ವಾರ ಫ್ರಿಜ್ಜಲ್ಲಿ ಇಡ್ಬೋದು. ಹೊರಗಡೆ ಇಡಂಗಿದ್ರೆ ಒಂದು 3-4 ದಿನ ಇಡುತ್ತೆ, ಏನೂ ಆಗಲ್ಲ. ಚೆನ್ನಾಗಿ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಬೇಕು ಈ ಗೊಜ್ಜು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಓಕೆನಾ? ಉಪ್ಪು ಸ್ವಲ್ಪ ಕಮ್ಮಿನೇ ಇರಲಿ ಫ್ರೆಂಡ್ಸ್. ಆದಷ್ಟು ಕಮ್ಮಿ ಹಾಕಿದಾಗ ನೆಕ್ಸ್ಟು ನಾವು ಟೇಸ್ಟ್ ನೋಡ್ಬಿಟ್ಟು ಹಾಕೊಳ್ಳೋಣ ಉಪ್ಪು. ಒಂದೇ ಸಲ ಜಾಸ್ತಿ ಆದರೆ ಅದನ್ನು ಕಮ್ಮಿ ಮಾಡೋದು ತುಂಬ ಕಷ್ಟ. ಸೊ ಇದು ಕೊಂದು ಕೊಂದು ಚೆನ್ನಾಗಿ ಅದು ಕೊತ್ತು ಕೊತ್ತಾ ಅಂತ ಕುದಿಬೇಕು. ಆ ಏನು ಹಾಕಿದ್ದೀವಿ ನಾವು ಪುದೀನ ಚಟ್ನಿ ಥರ ಇದೆಯಲ್ಲ ಅದು ಎಣ್ಣೆ ಒಟ್ಟಿಗೆ ಬೆರೆತು ನಮಗೊಂಥರ ತಿಕ್ಕ ಕನ್ಸಿಸ್ಟೆನ್ಸಿ ಬರಬೇಕು, ಎಣ್ಣೆ ಬಿಟ್ಕೊಂಡು ಬರಬೇಕು. ನೋಡಿ ಈ ಥರ ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ? ಸೊ ಒಂದು 5ರಿಂದ 10 ನಿಮಿಷ ಸಿಮ್ಮಲ್ಲಿ ಚೆನ್ನಾಗಿ ಅದು ಕುದೀಲಿ, ಹೈ ಫ್ಲೇಮ್ ಮಾಡೋದು ಬೇಡ. ಸೊ ಈ ಕಡೆ ನಾನು ಈಗಾಗಲೇ ಬಾಸ್ಮತಿ ಅಕ್ಕಿನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಬಾಸ್ಮತಿ ಅಕ್ಕಿನೇ ಹಾಕಬೇಕಾ ಹೇಮಾ ಅಂದರೆ ಇಲ್ಲ, ಮಾಮೂಲಿ ಚಿತ್ರಾನ್ನ ಎಲ್ಲ ಮಾಡೋಕ್ಕೆ ಸೋನಾ ಮಸೂರಿ ಎಲ್ಲ ಹಾಕ್ತಿರಲ್ಲ, ಅದನ್ನು ಹಾಕ್ಕೊಳ್ಬೋದು. ಇದನ್ನೊಂದು ಬೌಲ್ಗೆ ಎತ್ತಿಟ್ಕೊಳ್ತೀನಿ. ಅಯ್ಯೋ, ನಾವೇ ಅಡುಗೆ ಮಾಡೋರು, ನಾವೇ ಪಾತ್ರೆ ತೊಳೆಯೋದು, ಎಷ್ಟು ಪಾತ್ರೆ ಅಂತ ತೊಳೆಯೋದು ಅಲ್ವಾ? ಸೊ ಅದಕ್ಕೆ ವೀಡಿಯೋ ಶೂಟ್ ಮಾಡೋಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವಾಗ ನೀವು ಶೂಟಿಂಗ್ ಮಾಡ್ತಿರೋ ವೀಡಿಯೋ ಕುಕ್ಕಿಂಗ್ ಚಾನಲ್ ಅವ್ರಿಗೆ ಒಂದೇ ಪಾತ್ರೆ ಇಟ್ಕೊಳ್ಳಿ, 2-3 ಪಾತ್ರೆ ಮಾಡೋಕ್ಕೆ ಹೋಗ್ಬೇಡಿ, ತೊಳೆಯೋದು ನಾವೇ. ಸೊ ಇನ್ನೊಂದು 2 ಚಮಚ ಎಣ್ಣೆ ಹಾಕ್ಕೊಂಡು ಅದೇ ಬಾಣಲಿಗೆ ಸಾಸಿವೆ, ಗೋಡಂಬಿ ಒಗ್ಗರಣೆ ಕೊಟ್ಟಿದ್ದೀನಿ. ಬೇಕಿದ್ರೆ ಗೋಡಂಬಿ ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ ಅಷ್ಟೇ, ಚಿಕ್ಕದಿದ್ರೆ ಒಂದು ಹಾಕ್ಕೊಳ್ಳಿ, ದಪ್ಪದಾದರೆ ಒಂದು ಅರ್ಧ ಈರುಳ್ಳಿ ಸಾಕು. ಇದಕ್ಕೆ ನಾನು pudinapulao ಮಾಡ್ತಿರೋದ್ರಿಂದ ಎಲ್ಲ ಹಸಿರಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಸಿರು ತರಕಾರಿನೇ ತೊಗೊಂಡಿದ್ದೀನಿ. ಒಂದು ಕೈ ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿರೋದು, ಒಂದು 2 ಟೊಮೆಟೊ ತೊಗೊಂಡಿದ್ದೀನಿ. ಅಂದರೆ ದಪ್ಪದಾದರೆ ಒಂದು, ನಾನು ಚಿಕ್ಕ ಚಿಕ್ಕ ಟೊಮೆಟೊಗಳು, ಸೊ 2. ಇದು ಫಾರಮ್ ಟೊಮೆಟೊ, ನಾಟಿದೋ ಫಾರಮ್ ಯಾವುದಾದ್ರೂ ಹಾಕ್ಕೊಳ್ಳಿ, ಓಕೆನಾ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀವಿ ನಾವು ಈಗಾಗಲೇ. ಸೊ ಸ್ಟೆಪ್ ಬೈ ಸ್ಟೆಪ್ ಉಪ್ಪು ನೋಡಿ ಹಾಕೋಣ. ಇದು ಗ್ರೀನ್ pudinapulao ಆಗಿರೋದ್ರಿಂದ ನಾನು ಅದಕ್ಕೆ ಬಟಾಣಿ ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಕ್ಯಾರೆಟು ಆಪ್ಷನಲ್ಲು, ಬೀನ್ಸ್ ಇರಲಿಲ್ಲ ನನ್ನ ಹತ್ರ, ಬೀನ್ಸ್ ಇದ್ದರೆ ಅದು ಚೆನ್ನಾಗಿರುತ್ತೆ. ಸೊ ಬೀನ್ಸ್ ಇರಲಿಲ್ಲ ನನ್ನ ಹತ್ರ, ಸೊ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಕಲರ್ಫುಲ್ ಆಗಿದೆ, ಸಖತ್ ಟೇಸ್ಟಿಯಾಗಿದೆ. ಆ ಗೊಜ್ಜಿದೆಯಲ್ಲ ಪುದೀನ ಗೊಜ್ಜು, ಅದನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ ಹಿಂದಿನ ದಿನ. ಮಾರನೇ ದಿನ ಇದಿಷ್ಟು ಮಾಡಿಕೊಂಡು ಡಬ್ಬಿ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ಇದು ತಣ್ಣಕ್ಕಾದರೂ ತಿನ್ನೋಕ್ಕೆ ಸೂಪರ್ ಡೂಪರಾಗಿರುತ್ತೆ. ಮಾಡ್ತಿದ್ರೆ ಮನೇಲೆಲ್ಲ ಘಮ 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 ಅನ್ನತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನೀವೇ ಅಂತೀರ ಹೌದು ಹೇಮಾ ಸೂಪರಾಗಿತ್ತು ಅಂತ. ಇದಕ್ಕೆ ಅರಿಶಿನ ಹಾಕ್ಕೊಳಕ್ಕೆ ಹೋಗ್ಬೇಡಿ, ನಾನು ಗ್ರೀನ್ ಪಲಾವ್ ಆಗಿರೋದ್ರಿಂದ ಇದು ಗ್ರೀನಾಗೇ ಉಳಿಸ್ಕೊಳ್ತೀನಿ ಕಲರ್ನ. ಸೊ ಇದು ಚೆನ್ನಾಗಿ ಸಿಮ್ಮಲ್ಲೇ ಬೇಯಬೇಕು. ಇದು ಬಟಾಣಿ ಒಣಗಿದ ಬಟಾಣಿ ಹಾಕಿದ್ದೀನಿ. ನೀವೇನಾದ್ರು ಫ್ರೆಶ್ಶು ಹಸಿ ಬಟಾಣಿ ತಂದು ಹಾಕಿದರೆ ಇಷ್ಟೊತ್ತು ಬೇಯಿಸೋ ನೆಸೆಸಿಟಿನೇ ಇಲ್ಲ. ಎಲ್ಲ ತರಕಾರಿ ಸಣ್ಣಕ್ಕೆ ಹೆಚ್ಕೊಂಡ್ರೆ ಬೇಗ ಆಗುತ್ತೆ. ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಓಕೆನಾ. ಇದು ಚೆನ್ನಾಗಿ ಬೆಂದಿದ ತಕ್ಷಣ ನೋಡಿ ಎಣ್ಣೆ ಬಿಟ್ಕೊಂಡು ಬರ್ತಿದೆ. ಈ ಸ್ಟೇಜಲ್ಲಿ ನಾನು ಆ ಚಟ್ನಿ ಏನು ಮಾಡಿಟ್ಕೊಂಡಿದ್ದೋ ಅದನ್ನು ಹಾಕ್ಕೊಂಡ್ಬಿಡ್ತೀನಿ, ಓಕೆನಾ. ಹಾಕ್ಕೊಂಡು ಹೆಂಗೋ ಚಟ್ನಿ ನಾವು ಮೊದಲೇ ಬೇಯಿಸ್ಕೊಂಡಿದ್ವಿ, ಈಗೇನು ಬೇಯಿಸೋ ಅವಶ್ಯಕತೆ ಇಲ್ಲ ಅಲ್ವಾ. ಈ ಥರ ಒಂದಕ್ಕೊಂದು ಚೆನ್ನಾಗಿ ಬೆರೀಲಿ, ಆಯಿತಾ. ಈಗ ಬನ್ನಿ, ನಾನು ಬಾಸ್ಮತಿ ಅಕ್ಕಿ ಎಷ್ಟು ಉದುರುದ್ರಾಗಿ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಒಂದೊಂದು ಅಕ್ಕಿ ಕಾಳು ನೀವು ಎಣಿಸ್ಬೋದು ಹೆಂಗಿದೆ ನೋಡಿ ಒಂದೊಂದೂ. ನಾನು ಅದಕ್ಕೆ ಹೇಳಿದ್ದು ಬಾಸ್ಮತಿ ಇಲ್ಲ ಸೋನಾ ಮಸೂರಿನೂ ಹಿಂಗೆ ಮಾಡ್ಕೊಳ್ಳಿ. ಸೋನಾ ಮಸೂರಿನ ಪಾತ್ರೆಯಲ್ಲಿ ಬೇಯಿಸ್ಕೊಂಡು ಕುಕ್ಕರಲ್ಲಿ ಹಾಕದೆ ಒಂದು ಚಿಟಿಕೆ ಒಂದು ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಳಿ. ಈಗ ಅದನ್ನು ಮಿಕ್ಸ್ ಮಾಡ್ತಾ ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಸೂಪರಾಗಿರುತ್ತೆ. ಇವತ್ತಿನ ರೆಸಿಪಿ ಹೇಗಂತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ನೋಡಿ, ಇದನ್ನು ಡಬ್ಬಿಗೆ ಹಾಕಿ ಪ್ಯಾಕ್ ಮಾಡ್ತಿದ್ರೆ ಮಧ್ಯಾಹ್ನ ಆದರೂ ಸೂಪರಾಗಿರುತ್ತೆ. ನನಗಂತೂ ಪರ್ಸ್ನಲ್ ಫೇವ್ರೇಟ್ ರೀ. ಬಾಯಿ ಏನಾದ್ರು ಕೆಟ್ಟೋದಾಗ ಇದು ತುಂಬ ಚೆನ್ನಾಗಿರುತ್ತೆ. ಇದೇ ನನ್ನ ಮಟನ್ ಚಿಕನ್ ಏನಾದರೂ ವೇರಿಯೇಷನ್ ನೀವು ಮಾಡ್ಕೊಳ್ಬೋದು. ಸೊ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ನಂಗೆ ನೀವು ಹೇಳಬೇಕು.
ಯಾವ ರೀತಿ ಇತ್ತು ನಮ್ಮ ಪುದೀನ ಗೊಜ್ಜು, ವಾಹ್, ಘಮ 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 ಅಂತ ಬಾಸ್ಮತಿ ಅಕ್ಕಿ ಅನ್ನ ಮಾಡಿದ್ದೆಲ್ಲ ಉದುರುದ್ರಾಗಿ ಒಂದೊಂದು ಅಕ್ಕಿನೂ ಎಣಿಸ್ಬೋದು. ಈ ಅದ್ಭುತವಾದ ರುಚಿನ ನೀವು ನಿಮ್ಮ ಮನೇಲಿ ಸವಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ತೆ, thank you.